Namma media twenty four into seven ಬೇಸಿಗೆ ರಜೆಯ ವಿಶೇಷ ಕಾರ್ಯಕ್ರಮ. ಮಕ್ಕಳ ಕೌಶಲ್ಯ ಅಭಿವೃದ್ಧಿಗೆ, ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಯನ್ನು ಅನಾವರಣಗೊಳಿಸಲು ಮತ್ತು ಬೇಸಿಗೆ ರಜೆಯನ್ನು ಸದುಪಯೋಗಪಡಿಸುವ ಉದ್ದೇಶದಿಂದ ನಮ್ಮ media twenty four into seven Mangaluru ಹಮ್ಮಿಕೊಂಡ ಬೇಸಿಗೆ ರಜೆಯ ವಿಶೇಷ ಕಾರ್ಯಕ್ರಮ ಇತ್ತೀಚೆಗೆ ನಮ್ಮ ಕುಡ್ಲ ರಾಜಾಜಿ ಪಾರ್ಕ್ನಲ್ಲಿ ನಡೆಯಿತು. ಎಸ್ಎಲ್ ಶೇಟ್ ಡೈಮಂಡ್ ಹೌಸ್ ಮಾಲಕ ಶ್ರೀ ಎಂ ರವೀಂದ್ರ ಶೇಟ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮಕ್ಕೆ ಮಂಗಳೂರು ಶಾಸಕ ಶ್ರೀ D Vedavyas Kamath, Shri Suketa G Kamath, Assistant Sub Inspector, Surathkal Station, Shrimati Mary Santis, Team Leader, A G S Federal Insurance Company, Missus India Finance Crown winner, International Iconic Award winner Doctor Pratibha Salian, Shrimati Flavy Gladys D'Mello, Mangaluru City Corporation Office, Lalbagh Office Manager ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಡ್ರಾಯಿಂಗ್, ಕರೋಕೆ ಸಂಗೀತ, ಡ್ಯಾನ್ಸ್, ಗೇಮ್ಗಳನ್ನು ಆಯೋಜಿಸಲಾಗಿತ್ತು.